ನಮಸ್ಕಾರ ಎಲ್ರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ಗೈಸ್, ನಾ ಈಗ ನಮ್ಮ ಶಿವ ಇದ್ದಿರ್ಲ ರೀ ರೂಮ್ನ್ಯಾಗ, ಅವ್ರ ಹೊಲಕ್ಕೆ ಬರ್ಬೇಕಂತ ಬಂದೀವ್ರಿ. ಇಲ್ಲಿ ಎಲ್ಲಿಪ್ಪ ಅಂದ್ರೆ ಇಲ್ಲಿ ಬೆಳ್ಳೂರು ಸೈಡ್ ರೀ, ಇಲ್ಲಿ ಮಹಾರಾಷ್ಟ್ರ ಬಾರ್ಡ್ರ್ ಇದೆ, ಇಲ್ಲಿ ಬಂದೇವ್ರಿ. ಯಾಕಪ್ಪ ಅಂದ್ರೆ ದ್ರಾಕ್ಷಿ ಒಯ್ಯಕ್ಕೆತ್ತ ಬಾತ್ ಫೋನ್ ಹಚ್ಚಿದ್ರಿ ಅವ್, ಒಂದು ಬಾಕ್ಸ್ ದ್ರಾಕ್ಷಿ ಕೊಡ್ತಾನತ್ತ, ಒಂದ್ ಎರಡು ಬಾಕ್ಸ್ ದ್ರಾಕ್ಷಿ ಒಯ್ಯಕ್ಕೆ ಬಂದಿದ್ದೀವಿ ರೀ. ಇಲ್ಲಿ ಹಿಡ್ದ ಯಪ್ಪ ಬಿಸಿಲು ಹ್ಯಾಂಗೈತಿ ಅಂದ್ರೆ ಬಿಸಿಲು ಬಗ್ಗೆ ಹೇಳಕ್ಕಾಗತ್ತಿಲ್ಲ, ಆ ನಮ್ನಿ ಐತ್ರಿ ಅಣ್ಣ. ಒಂದು ದಿನಕ್ಕೆ ಹಿಂಗೆ ಮಾಡತ್ತೀವಿ ನಾವು ಬಿಸಿಲಿಗೆ, ಒಂದ ದಿನಕ್ಕೆ ಅದು ಹಿಂಗೆ ಒಂದು ತಾಸು ಬಂದ ಹಿಂಗೆ ಕೂತೀವಿ, ಬಿಸಿಲು ಹಿಂಗೆ ಮಾಡತ್ತೀವಿ. ಪಾಪ ಮಡ್ಯಾವ್ರ ಪರಿಸ್ಥಿತಿ ಹಂಗೆ ಹಿಂಗೆ ಅಂದ್ರೆ
ಏನು ಭಾಳ ಕೆಟ್ಟ ಐತಿ ಹೇಳೋದು.
ಭಾಳ ಅಂದ್ರೆ ಭಾಳ ಅನಾಹುತ ಐತ್ರಿ ಮಡ್ಡಿ ಪ್ರದೇಶದವ್ರದ. ಅದ್ರಾಗ ಹಿಂಗೆ ದ್ರಾಕ್ಷಿ ಗೀಕ್ಷಿ ಬೆಳೆದವ್ರದ ಒಂದೊಂದು ಕಡೆ ಹೇಳ್ಬೇಕಂದ್ರ ಸುಟ್ಟಾರಂಗ ಆಗೈತ್ರಿ ದ್ರಾಕ್ಷಿ.
ಸುಟ್ಟಾರಂಗೆ.
ಒಂದೊಂದು ಕಡೆ ಏನೈತಿ ಫುಲ್ ಹಸಿರೈತಿ, ಹೊಂಡ ಗಿಂಡ ಐತಿ, ನೀರ್ ಐತಿ, ಒಂದು ಲೆಕ್ಲೆ ಒಂದು ಐತ್ರಿ. ಆದ್ರ ಒಂದೊಂದು ಕಡೆ ನೋಡಿದ್ವಿ ನಾವು ದ್ರಾಕ್ಷಿ ಸುಟ್ಟೈತ್ರಿ, ಅರ್ಧಕ್ಕೆ ಅರ್ಧ ಸುಟ್ಟೈತಿ, ದ್ರಾಕ್ಷಿನ ಸುಟ್ಟೈತಿ. ಈಗ ಬಂದ್ ನೋಡ್ರಿ ಅವ್ ಅಳಿಗಾಡ್ಕೋತ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಏ ಏ ತಾಸಾತು ದೋಸ್ತರು ಬಂದ್ ನಿಂತೀವಿ,
ಏನಪ್ಪ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ದ್ರಾಕ್ಷಿ ಮಾಲಕರು ಬಂದ್ರಿ. ಒಂದ್ ತಾಸ ಆತ್ ನಮ್ಮನ್ನ ಇಲ್ಲಿ ತಂದ್ ನಿಂದ್ರಸ್ಯಾನು, ಬಿಸ್ಲಾಗ ಸಾಯ್ಲತ್ತದೀವಿ ನಾವ. ಶಿವಪ್ಪ ಜಮ್ಕಂಡ್ಯಾಗ ನಮ್ ಜೊತೆ ತಂಪನ್ಯಾಗ ಆರಾಮ್ ಇರ್ತಿದ್ದಿ, ಹೆಂಗ್ ಇರ್ತೀವ ಇಲ್ಲಿ?
ಹಂಗೆ ಎಲ್ಲಾದ್ರೂ ಹೊಂದ್ಕೋಬೇಕ.
ಇನ್ ಹೇಳವ್ರ ಅವ್ ಇನ್ ವಿಡಿಯೋ ಮಾಡಾಕತ್ತೈತ್ಲ, ದೊಡ್ಡ ದೊಡ್ಡ ಮಾತೆ ದಡ್ಡ್ಯಾಗ ಇದನ್ ಮಾಡ್ರಿ ಅಂದಂಗ.
ಭಾಳಷ್ಟು ಜನ ಡಿಕ್ಷನರಿಯಲ್ಲಿ ನೋಡಿದ್ರೆ ನನಗದು ಜೀನ್ಸಲ್ಲೇ ಬಂದಿದೆ ಸರ್.
ಹಾ ಕರಿಸ್ಮಾ ಯಾರ್ದಿದ?
ಕರಿಷ್ಮಾ ಹೆಂಗೈತಿ ನಮ್ದಲ್ಲ.
ಇಲ್ಲಿ ನೋಡ್ರಿ ಜಮ್ಕಂಡ್ಯಾಗ ನನ್ ಗಾಡಿ ಮ್ಯಾಗ ತಿರ್ಗ್ಯಾಡ್ತಿದ್ವು, ಕಾಮಗ ಮಗ ನಾ ಹೊಡ್ಯಾಲ್ ನೀ ಹೊಡ್ಯಾಲತ್ತಿರು, ಇಲ್ಲಿ ಹೆಂಗ್ ಮಾಡಾತಿ?
ಏ ಇನ್ನೊಂದ್ ಐತಿ ರಾಯಲ್ ಎನ್ಫೀಲ್ಡ್ ಐತಿ ಮನ್ಯಾಗ, ಬಾ ತೋರ್.
ರಾಯಲ್ ಎನ್ಫೀಲ್ಡ್ ಟ್ರ್ಯಾಕ್ಟರ್ ಎಲ್ಲಿದಾವ?
ಐತಿ ತಗೊಂಡ್ ಹೋಯ್ತಲ್ಲ.
ಒಂದ್ ರೌಂಡ್ ಕೊಡ್ತಿಲ್ಲ?
ನೋಡಿದ್ರೆ ನನ್ ಕರುಳು ಚುರುಕಂತಿದೆ ಕಣತೆ.
ಮತ್ತ ಔಟ್ಫಿಟ್ ಬಾರಿ ಹಾಕೊಂಡನ್ರಿ ಹೊಲ್ದಾಗಿದ್ರು.
ಅಣ್ಣ, ಒಬ್ಬರ ಜೊತೆ ಕಿತ್ತಾಡಿಲ್ಲ ಅಣ್ಣ ನಾನು.
ನಡ್ರಿ ಗೈಸ್, ಇನ್ನ ಶಿವಾಪುಗಳ ಇದಕ್ಕೆ ಹೋಗೋನು, ಹೊಲಕ್ಕೆ ಅದು ಹೋಗಿ ದ್ರಾಕ್ಷಿ ಗೀಕ್ಷಿ ತುಂಬ್ಕೊಂಡ ನಮ್ಮ ಊರಿಗೆ ಚಲೋ. ಇಲ್ಲೇನ್ ಕೆಲ್ಸ ಆಗಲ್ಲ ನಮಗ್ ಬಿಸ್ಲಾಗ. ನೀ ಚಂದ ಅದಿ, ಚಂದ ಕಾಣ್ತಿ.
ವಿಡಿಯೋ ಆಗತೈತೇನಿದೆ.
ಇಲ್ಲ ಇಲ್ಲ ಇಲ್ಲ. ಈಗ ನಾವು ಅದೀವ್ರಿ ನಮ್ಮ ಶಿವಗಳವರ ದ್ರಾಕ್ಷಿ ಪಡ್ದಾಗ್ರಿ. ದ್ರಾಕ್ಷಿ ಇಲ್ಲತ್ತ ಬೇಜಾರಾಗಕ್ ಹೋಗ್ಬೇಡ್ರಿ, ದ್ರಾಕ್ಷಿ ಇಲ್ಲಿ ಇವೆಲ್ಲ ಇಳಿಸ್ಯಾರತ್ತ ಆಚೆ ಕಡೆ ಅದಾವು. ಶಿವಪ್ಪ ದ್ರಾಕ್ಷಿ ಎಟ್ಟು ಕೊಟ್ಟು ಕಳಿಸ್ತೀವತ್ ನಮಗೆ?
ಏಟು ಐತಿರ ನಿಮ್ದ ಐತಿ ಎಲ್ಲ ಇದು.
ಇಲ್ಲಿ ತಂಪೈತಿ ವಾತಾವರಣ, ಅಲ್ಲಿ ಇದೇ ಹೆಂಗೈತಿ ಗೊತ್ತಿಲ್ಲ, ಮಾತ್ರ ಇಲ್ಲಿ ಮಾತ್ರ ವಾತಾವರಣ ಬೆಸ್ಟ್ ಐತಿ.
ಹಾ, ಬಿಸಿಲು ಬೇಸಿಗೆ ಹಂಗಲ್ಲ ಐತಿ.
ಅಮ್ಮ ನೀರಿಂದ ಹೆಂಗೆ ಮಾಡ್ತೀರಿ ಇದಕ್ಕೆಲ್ಲ?
ನೀರಿಂದ ಐತ್ಲೆ, ಹೊಂಡ ಐತ್ಲೆ, ಒಂದ್ ಒಂದ್ ಎಕರೆದ ಹೊಂಡ ಐತಿ.
ಎಲ್ಲಿ ಐತಿ? ಎಷ್ಟು ಎಕರೆ? ಹ್ಞೂ
ಸ್ಟಾಕ್ ಒಮ್ಗೆ ಸ್ಟಾಕ್ ಹತ್ತು ವರ್ಷ ಅಂದ್ರೆ ನೀರು ಸ್ಟಾಕ್ ಅದಾವ.
ಇಲ್ಲಿ ಎಟ್ಟತ್ತು ಬೈಗೆ ನಡೀರೋಣ, ನೀ ಅಂತೂ ಕರೆಕ್ಟ್ ಸೀದಾ ನಡಾತರಿ. ನಾನು ಒಬ್ಬ ಬೈಗೆ ನಡೀದ ಕೆಲ್ಸ ಆಗಲ್ಲ ಕಡೆಯಲ್ಲೇ.
ಕಟ್ ಮಾಡ ಕಾಲ್ ನೀನು
ನೀರು ಏನು ಎರಡು ದಿನಕ್ಕೊಮ್ಮೆ ಹಸೋದೈತಿ ನೀರು?
ದಿನ ಬಿಡಬೇಕು ಇವತ್ತು.
ದಿನ
ಹಾ, ಈಗ ಹರಿಯಾಕ ಬಂದಾರತ್ತಂದ್ ಬಿಟ್ಟಿಲ್ಲ ನೀರು.
ಡ್ರಿಪ್ ಅಣ್ಣ, ಕಾಯಂ ಡ್ರಿಪ್ಪ ಯೂಸ್ ಮಾಡ್ತೀರಿ.
ಹಾ, ಡ್ರಿಪ್ ಇಲ್ಲ, ಕಾಯಂ ಡ್ರಿಪ್.
ಟೋಟಲ್ ಎಷ್ಟು ಎಕರೆ ಐತಿ ಮಾವ ಇದು?
ಯಾವ್ದ ಇದು ಒಂದ್ ಎಕರೆ ಐತಿ, ಆ ಕಡೆ ಅಚ್ಚ ಕಡೆ ಒಂದ್ ಎಕರೆ ಐತಿ.
ಒಂದು ಎಕರೆ. ಗೈಸ್ ದ್ರಾಕ್ಷಿ ಅಂತರೂ ನಿಮ್ಗೆ ಹೇಳ್ಬೇಕಂದ್ರೆ ತಿಂಡಿಲೆ ಆಗ್ಯಾವ್ರಿ ದ್ರಾಕ್ಷಿ.
ಇಲ್ಲ ನೋಡಿ,
ಈ ಥರ ಅದ.
ವೆಜಿಟೇರಿಯನ್ ನಾನು ಊಟ ಮಾಡ್ತಕ್ಕಂಥದ್ದು.
ನಮ್ಮ ಇದು ಹೆಂಗ ಏನು ಹೊಲಾನ ತೊಗೊಂಡ್ಬಿಡ್ತಾರ ಗೊತ್ತಿಗೆ.
ಕಿಲೋ ಕಿಲೋ ಹೆಂಬಾಲ್ ತಗೋತಾರ.
ಹಾಂ, ಕಿಲೋ ಮ್ಯಾಗ ಏ ಕಟ್ಟದು ಯಾರು ಮಾಡಿ ಕೊಡ್ದು?
ಹ್ಞೂ ಎಲ್ಲ ಅವ್ರ ಕಡೆನ ಕಟ್ಟು, ಅವ್ರ ಕಡೆನ ಮಾಡೋದು ಎಲ್ಲ. ಊಟ ನಾಷ್ಟ ಕಟ್ಟು ಮಾಡ್ತಾರೋ ಎಲ್ಲ ಅವರ ಹೇರ್ತಾರೋ, ಪ್ಯಾಕ್ ಮಾಡ್ಕೋತಾರೋ.
ಅವ್ರಿಗೆ ಊಟ ನಾಷ್ಟ. ಆಮೇಲೆ ಯಾವ್ಯಾವ ಥರ ದ್ರಾಕ್ಷಿ ಅದಾವು?
ಇವ ಕರಿವ ಕರಿವ್ ಖಾಲಿ ಅಟ್ಟ ಒಂದು ಮನಿ ಪೂರ್ತಿ ಅಷ್ಟ ಹಚ್ಚಿರ್ತೀವಿ ಅವತಾರ.
ಕರಿವ ಕರಿವೆಲ್ಲಿ ಅದಾವ? ಖಾಲಿ.
ಅವಕ್ಕೆ ಭಾಳ ಏ ಕೊಡ್ತೀನಿ ತೆಗೆದಿಟ್ಟಿನಿ.
ನೀವು ಕರಿವ ತಿನ್ನೋದು ನಮಗೆ ಇಂಥವು ಕೊಡೋದನ? ನಿಮ್ಮ ತಮ್ಮ ಬ್ಯಾರಿನ ಮಾಡ್ತೀವಿ ಮತ್ತು ವಿಡಿಯೋ ಗಿಡಿಯೋ ಮಾಡಿ ನೋಡಿ ಇಲ್ಲಿ ದ್ರಾಕ್ಷಿ ಐತೆ ಅಂತ ಹೇಳಿ ಇದನ್ನ ಮಾಡಕ್ ಹೋಗ್ಬ್ಯಾಡ್ರಿ.
ಇದು ಬೆಲಸೈತಿ
ಅನ್ಸತ್ತೇನಿದು ಮತ್ತೆ ಫುಲ್ ಪಾಂಡ್ಯನ್ ಸಾವಿರ.
ಇಲ್ಲ ಬಡ್ರ ಮಂದಿ ದೇನೇ ಐತಿ ಅದು ನಮ್ದ.
ಹ್ಞೂ
ಮೆಣಸಿನ್ಕಾಯಿ ಇಟ್ಕೊಳ್ಳಿ.
ದೇನೈತಿ ಮಮ್ಮ. ಮೇಂಟೆನೆನ್ಸು ಭಾಳ ಐತಲ್ಲ, ಅದ್ರ ಬಗ್ಗೆ ಏನ್ರಿ ಹೇಳ.
ಹ್ಞೂ ಮೇಂಟೆನೆನ್ಸ್ ಭಾಳ ಐತಿ, ಮೇಂಟೆನೆನ್ಸ್ ಭಾಳ ಐತಿ.
ಅರ್ಥ ಆಯ್ತು ಅನ್ಸುತ್ತೆ.
ಒಬ್ಬ
ಇದ್ರದ್ದು ಒಂದು ಔಷಧ ಹೊಡಿದ ಏನೈತಿ, ಕಬ್ಬಿಗೆ ಒಂದು ವರ್ಷ ಗೊಬ್ಬರ ಹಾಕ್ತಿವಿ.
ಇದ್ರದ್ದು ಒಮ್ಮೆ ಔಷಧ ಹೊಡಿದಾನ ಒಂದು ವರ್ಷ ಕಬ್ಬಿಗೆ ಗೊಬ್ಬರ ಆಕತಿ.
ಹಾಂ ಔಷಧ ಹೊಡೆ
ಔಷಧ ಹೊಡಿಯಬೇಕನ? ಔಷಧ ಹೊಡೆಯಲ್ದ ಹಿಂಗೆ ನಾರ್ಮಲಾಗಿ ಬೆಳಿತೀವಿ ಅಂದ್ರೆ ಹಾಂ ಅಂದ್ರೆ ಫುಲ್ ಇದು ಇರೋದೆಲ್ಲ ಔಷಧದ ಮ್ಯಾಗ ಐತಿ ಅಂತ.
ಇಲ್ಲ, ಬರುದೇ ಇಲ್ಲ. ಹ್ಞೂ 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 ಔಷಧ
ಇಲ್ಲಿ ಮಸ್ತ್ ಐತಿ ನೋಡ್ರಿ ಗೈಸ್, ಈ ಥರ ಆಗೈತಿ ದ್ರಾಕ್ಷಿ.
ಭಾಳ ಹೆವಿ ಬೆಳ್ಸ್ಯಾನ ಶಿವು.
ಹೆವಿ ಬೆಳ್ಸನ್ ಶಿವ.
ಹಲೋ ನಮ್ಮಪ್ಪ.
ಹ್ಞೂ
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಈಗ ನನಗೇನು ಡೌಟ್ ಗೊತ್ತೇನ, ಮೊದ್ಲ ನೀರಿನ ಪ್ರಮಾಣ ಕಡಿಮೆ ಐತಿ ಇಲ್ಲೆಲ್ಲ, ನೀರಿನ ಪ್ರಮಾಣ ಕಡಿಮೆ ಐತಿ. ಮತ್ತು ಅಂತದ್ರಾಗ ಈ ಈ ಥರ ಕಸ ಹತ್ತಿತ್ತಂದ್ರ ದ್ರಾಕ್ಷಿಕ್ಕಿಂತ ಹೆಚ್ಚ ಈ ಕಸಾನ ನೀರು ಹಿಡ್ಕೊತಂದ್ರ ಹಾಂ ಹಾಂ
ಹ್ಞೂ ಇಲ್ಲ ಇಲ್ಲ ಈಗ ಬಿಟ್ಟಿದ್ದೀವಿ ಒಂದ್ ಸ್ವಲ್ಪ ಏನು ದ್ರಾಕ್ಷಿ ಹೋತತ್ತಿಕೋ ಪೂರ ಎಲ್ಲ ಹಿಂಗೆ ಈ ಥರ ಇರ್ತೈತಿ ನೋಡಿ.
ಈ ಥರ ಮಾಡವ್ರು ವಾಪಸ್.
ಹ್ಞೂ ಐತ್ಲೆ ಟ್ಯಾಕ್ಟ್ರಲ್ಲಿ.
ಟ್ಯಾಕ್ಟ್ರದು ಬಾಡಿಗೆದು ತಂದು ಹೊಡಿದಾದ್ರೆ ಕೆಲಸ ಆಗಲ್ಲ ಇಲ್ಲಿ ಮೊದ್ಲು.
ಇಲ್ಲ ಇಲ್ಲ ಬಾಡಿಗೆ ತಂದು ಹೊಡಿದ್ಯಾ ಹೊಡಿದ ಏನೈತಿ ಇದನ್ನ ಗಳಿಸಿದ ಅದಕ್ಕೆ ಕೊಡೋದ. ದೊಡ್ಡ ಬಾಕ್ಸ್ ಗಂಟ್ಲೆ ಒಟ್ಟು ಹೋದ್ ಕೊಡಾವ ಮಾರಿ ಮತ್ತೆ ಎಲ್ರಿ ಇಟ್ಕೊಂಡ ರೇಟ್ ಭಾಳ ಐತಿ.
ಮಮ್ಮ ಮಮ್ಮ ಮಾರ ಬ್ರೋಕರ್ಸ್ ಬಂದಿರ್ತಾರ, ಬ್ರೋಕರ್ಸ್ ಬಂದಿರ್ತಾರಲ್ಲ ಅವ ಯಾಕ
ಹ್ಞೂ ಅವ್ರು ಹೇಳ್ತಾರ ಅಲ್ಲಿ ಮಾರ್ಕೆಟ್ರಾಗ ಹೆಂಗೆ ಇರ್ತೈತಿಲ್ಲ ಹಂಗೆ ನಮಗೆ ಹೇಳ್ತಾರ, ನಾ ರೇಟ್ ಕೊಡೋರು.
ನೀವು ಅವ್ರಿಗೆ ಮಾರೋದಾತ್ರ ಎಷ್ಟಕ್ಕೆ ಮಾರ್ತೀರಿ ರೈತರು?
ಕಿಲೋಕ ಅರವತ್ತೆರಡು ಸ್ಟಾರ್ಟ್, ಅರವತ್ತ ಎಪ್ಪತ್ತ ಎಂಬತ್ತು ಸತಾ ಫುಲ್ ಐತಿ, ತೊಂಬತ್ತ ನೂರ ಐತಿ ಸತಾ.
ಕಿಲೋಕ ನೀವು ಮಾರ್ಯಾರಿ ಕಿಲೋಕ ತೊಂಬತ್ತು ರೂಪಾಯಿ ಕೆ ಜಿ
ಹ್ಞೂ ಹ್ಞೂ ಎಲ್ಲಿಲ್ಲ ಇದಿಲ್ಲ, ಇದು ಎರಡು ನೂರ ಐವತ್ತು ರೂಪಾಯಿಗೆ ನಾಲ್ಕು ಕಿಲೋ.
ಯಾಕಣ?
ಹ್ಞೂ ಅವ್ರು ಮಾರೋದು ಮೂರ್ನೂರು ನಾಲ್ಕುನೂರು ರೂಪಾಯಿಗೆ ಅವ್ರು ನಾಲ್ಕು ಕಿಲೋ ಹಂಗೆ ಮಾರ್ತಾರೆ.
ಕೆ ಜಿ ಅವ್ರು ಮಾರೋದು. ರೈತರು ಶಣೆ ಆಗ್ಬೇಕ್ರಿ ಗೈಸ್. ರೈತರು ನೋಡಿ ಅವ್ರ ಇವ್ರಿಗೆ ಮಾರೋಕ್ಕಿಂತ ನೀವೇ ಹೋಗಿ ಮಾರಿಬಿಡ್ರಿ, ಫುಲ್ ಲಾಭದಾಗ ಬಂದ್ಬಿಡ್ತೀರಿ. ಹಾಂ
ಇಲ್ಲ ನಾವು ಹೋಗಿ ಮಾರಿದಿತ್ತಕ್ಕೋ ನಮ್ಮ ಗಾಡಿಯಲ್ಲಿ ಹೊರಗೆ ಸಿಕೆಟ್ ಹೋಗೋ ಒಳಗೆ ಸಿಕೆಟ್ ಹೋಗೋದಿಲ್ಲ, ಹಂಗೆ ಮಾಡಿಬಿಡ್ತಾರೆ ಅಲ್ಲಿ ಮಾರ್ಕೆಟ್ದಾಗ, ತಗೋದಿಲ್ಲ ಅಲ್ಲಿ ಯಾರೂ ಇಲ್ಲ.
ಯಾಕ ಯಾರು ತಗೋಂಗಿಲ್ಲತಿ.
ಲಿಂಕ್ ಇರ್ತೈತಿ ಒಬ್ರಿಗೊಬ್ರು, ಯಾರೊಬ್ರು ತಗೋದಿಲ್ಲ. ಮೇಂಟೆನೆನ್ಸ್ ಅಷ್ಟೈತಿ, ಒಮ್ಮೆಗೆ ವರ್ಷಿಗೆ ಒಮ್ಮೆಗೆ ಪಾಂಡ್ ಕೊಡ್ತೈತಿ ನೀಟ್ಲಿ.
ಹ್ಞೂ ಹಿಂಗೆ ಕಬ್ಬಿನ ಬಿಲ್ ಈಗ ಫ್ಯಾಕ್ಟ್ರಿ ಅವ್ರು ಲೇಟ್ ಮಾಡ್ತಾರೋ ಹಂಗೆ ಮಾಡ್ತಾರೋ ಹಿಂಗೆ ಮಾಡ್ತಾರೋ ಹಂಗೇನಿರಲ್ಲ ಇದು.
ಹ್ಞೂ ಹ್ಞೂ ಕಟ್ ಮಾಡಿ ಇದು ಬಾಕ್ಸ್ ಹಾಕಿರತ್ತಿಕೋ ರೊಕ್ಕ ನಮ್ಮ ಕಿಶಾ ಕೊಟ್ಟ ಬಾಕ್ಸ್ ಇರ್ತದ.
ಹ್ಞೂ ಇದ ಬೆಸ್ಟ್ ಅನಿಸ್ತೀರಿ ನನಗೆ. ಪಾಪ ನಮ್ಮ ಸೈಡ್ ರೈತರ ಸಿಕ್ಕಾಪಟ್ಟಿ ಕಬ್ಬು ಬೆಳಿತಾರ ಮಮ್ಮ. ಆ ಫ್ಯಾಕ್ಟ್ರಿಗೆ ಹಾಕಿರತ್ತೇಳಿ ಎಷ್ಟೋ ದಿನ ಬಿಲ್ ಬರಂಗಿಲ್ಲ, ಬಿಲ್ ಅದ್ರಾಗ ಟನ್ ಹೊಡೆದ್ರು ಅದು ಇದು ಕೇಸ ಹೋರಾಟ ಈ ಪ್ರತಿಭಟನೆ ಅದು ಇದು ಲಪಡ ನೂರ ಎಂಟು ಲಪಡ ಹಾಕಾವ.
ಹ್ಞೂ ಇದಿಲ್ಲ ಹಂಗೆ,
ಇನ್ನಾದ್ರೂ ಬಿಲ್ಲ ಬಂದಿಲ್ರಿ ಅಲ್ಲಿ ಅದು.
ಹಾಂ ಹಾಂ
ಇನ್ನಾದ್ರೂ ಬಿಲ್ಲ ಬಂದಿಲ್ಲ.
ಇದು ಹಂಗಿಲ್ಲ.
ಅಣ್ಣ, ನೀ ಕಬ್ಬು ಬೆಳಿತಿ, ನೀ ಏನಾರೇ
ಕಬ್ಬಿಂದ ಏನು ಅಲ್ಲಿ ಕಬ್ಬಿಂದ ಏನ ಬಿಲ್ಲ ಇಲ್ಲ ನಾ.
ಬೆಲ್ಲ ಇಲ್ಲ.
ಹಾಂ, ಇವ್ರದ್ದು ಮಸ್ತ್ ಲಾಭ ಐ ನಾ ಇವನು.
ಇವ್ರದ್ದು ಹೆಂಗೆ ಅನ್ಸತ್ತಿ ಇವ್ರದ್ದು ನೋಡ್ರ, ಆಳಾಗಿ ದುಡಿ ಅರ್ಸನಾಗಿ ಉಣ್ಣು ಇವ್ರದ್ದು.
ಮಸ್ತ್ ಐತಿ ಅವ್ರದ್ದು.
ಗೈಸ್, ನಾ ಇದ ಫಸ್ಟ್ ಟೈಮ್ ಏನು ಇಲ್ಲಿ ಬಂದಿಲ್ರಿ, ಬೆಳ್ಳೂರು ಭೈರವನಾಥಕ್ಕೆ ಬಂದಿರ್ತೇನೆ ರೀ ನಾವು ಒಮ್ಮೊಮ್ಮೆ. ಅವಾಗ ಬಂದಾಗ ಈ ಕಡೆ ನಮ್ಮ ದೋಸ್ತರ ಮನೆಗೆ ಬಂದಿರ್ತೀವಿ ರೀ. ಇದೇನು ಹಿಂದೆ ಕಾಣತೈತಲ್ಲ ಇಷ್ಟೆಲ್ಲ ನಮ್ಮ ದೋಸ್ತರ್ದ ರೀ ಇದು ಹೊಲ. ಇದೇನು ಹಿಂದೆ ಎಲ್ಲ ದ್ರಾಕ್ಷಿ ಕಾಣತೈತಲ್ರಿ, ಇದು ನಮ್ಮ ಶಿವ ಅವ್ರದ ದ್ರಾಕ್ಷಿ ಈ ತರ ಬೆಳೆಸ್ಯಾರಿ. ಇವ್ರದ ಪಾಡ್ ಅನಿಸ್ತ್ರಿ. ಆದ್ರ ಒಂದಿಟ್ಟು ಬೆಳಿ ಮುಂದಾಗ ಎಲ್ಲ ಕಷ್ಟ ಆಕತಿ. ನಮ್ಮ ರೈತರದ ಹೆಂಗಪ್ಪ ಅಂದ್ರೆ ಬೆಳಿ ಮುಂದಾಗ ಆರಾಮ್ ಬೆಳೆದ್ ಬಿಡ್ತಾರ ಕಬ್ಬು. ಆರಾಮ್ ಅಂದ್ರೂ ಅದಕ್ಕೂ ಕಷ್ಟ ಇರ್ತೈತಿ, ಬಟ್ ಒಂದ್ ಲೆಕ್ಕಲಿ ಆರಾಮ್ ಬೆಳೆದ್ ಬಿಡ್ತಾರ. ಇದಕ್ಕೆಲ್ಲ ಇವ್ರ ಸಿಕ್ಕಾಪಟ್ಟಿ ಔಷಧ ಅದನ್ನ ಇದು ಹೊಡೆದ ಬೆಳಿತಾರ. ಬಿಲ್ ಒಮ್ಮೆ ಬರ್ತೈತಿ, ನಮ್ಮ ರೈತರಿಗೆ ಬರಂಗಿಲ್ಲ ಅಷ್ಟೇ. ಇಲ್ಲಿ ಕಟ್ ಮಾಡಿ ಟ್ರೇದಾಗ ಹಾಕಿರಂದ್ರ ದ್ರಾಕ್ಷಿ ಹಿಂಗ್ ಹಿಡ್ದ ಬಿಡುದ್ರಿ ಕೈಯಾಗ ರೊಕ್ಕ.
ಒಲವ ಮೊದಲ ಜಳಕ, ಅದ ನೆನೆದರೆ ಪುಳಕ, ದಿನವಿಡೀ ಕಾದು ಕುಳಿತೆ.
ಇದನ್ನ ಕಟ್ ಮಾಡೋರ್ದು ಎಲ್ಲಿ ಅವ್ರು ಬರ್ತಾರ?
ಕಟ್ ಮಾಡೋರ ನಾಶಿಕ, ನೇಪಾಳ, ಅವ್ರು ಆ ಕಡೆ ಶೇಟ್ ಶೇಟ್ಗಳು ಇರ್ತಾರ, ಅವ್ರ ಕರ್ಕೊಂಬರ್ತಾರ ಅವ್ರ ಊರಿಂದ.
ಇಲ್ಲಿ ಅವ್ರ ಮತ್ತೆ ಲೋಕಲ್ ಗ್ರಾಮಸ್ಥರನ್ನ ಯಾರು ಹಿಂಗ ಅವ್ರನ್ನ ಕರ್ಸ್ಬೋದ ನೀವು?
ಹಾಂ, ಇಲ್ಲಿ ಇರ್ತಾರ, ಹಂಗೂ ಇರ್ತಾರ ಇಲ್ಲಿ. ಹಾಂ, ನಡಿ, ಅದು ನಮಗೆ ಪಗಾರ ಬೀಳ್ತೈತಿ ಅದು ಇಲ್ಲಿ ಯಾರು ಬಂದ್ರ.
ಇಲ್ಲಿ ಅವ್ರು ಬಂದ್ರ ಪಗಾರ ಬರ್ತೈತಿ, ಆ ಕಡೆ ಅವ್ರು ಬಂದ್ರ
ಹ್ಞೂ, ಆ ಕಡೆ ಎಲ್ಲ ಅವ್ರ ಕಡೆನೇ ಇರ್ತೈತಿ, ನಮ್ಮ ಕಡೆ ಏನೂ ಇರಲ್ಲ.
ಎರಡು ಥರ ಇದನ್ನೈತಿ.
ಹ್ಞೂ, ಹಾಂ, ಎರಡು ಥರ
ಬಟ್ ಅವ್ರ ಕಡೆಯಿಂದನ ಬಂದ್ರೆ ನಿಮಗೆ ಏನೈತಿ, ನಿಮ್ಮ ಕಡೆಯಿಂದನ ಹಿಂಗೆ ಆದ್ರೆ ನೀವು ಕಟ್ ಮಾಡ್ಸೋದಾಕತಿ.
ಲಾಭ. ನಾವು ಕಟ್ ಮಾಡಿಸಿ ಹೊರಗೆ ತಗೊಂಡ್ ಕೊಡೋದು, ಹೇರೋದು ಅಂದ್ರೆ ಭಾಳ ನುಕ್ಸಾನ.
ಮತ್ತೆ ಇವ್ರಿಗೆಲ್ಲ ಹತ್ತು ಸಾವಿರ ಒಂದು ದಿನಕ್ಕೆ
ಒಂದು ದಿವ್ಸಿಗೆ ಹತ್ತು ಸಾವಿರ ರೂಪಾಯಿ ಆ ಪಗಾರ. ಹ್ಞೂ ಹ್ಞೂ ಕಟ್ ನಾವೇ ಕಟ್ ಮಾಡಿ, ನಾವೇ ಓದು, ನಾವೇ ಹೇರು.
ಹೆಂಗೆ ಟಾಟಾ ಎಸ್ ತೊಗೊಂಬಂದಿರ್ತಾರೋ ಏನು ತೊಗೊಂಬಂದಿರ್ತಾರೋ ಇವ್ರು?
ದೊಡ್ಡ ಆಯ್ತು ಸರ್, ದೊಡ್ಡ.
ದೊಡ್ಡ ದ್ರಾಕ್ಷಿ ಬೆಳೆದ್ರ ಬಗ್ಗೆ ಏನ್ರಿ ಜನಕ್ಕೆ ಹೇಳೋದಿದ್ರೆ ಏನ್ರಿ ಹೇಳ.
ಏನು ನೀರಿದ್ರೆ ಅಷ್ಟೇ ಬೆಳೀರಿ ಅದನ್ನು, ನೀರು ಇರ್ಲಿಕ್ಕಂದ್ರೆ ಬೆಳಿಬೇಡ್ರಿ. ಆದ್ರೆ ಇದು ಭಾಳ ಖರ್ಚು ಐತಿ, ಅದ್ರಲ್ಲಿ ಇನ್ವೆಸ್ಟ್ ಮಾಡ್ಬೇಕು. ಶೇರ್ ಮಾರ್ಕೆಟ್ ಇದ್ದಂಗೆ ಇದು, ಇನ್ವೆಸ್ಟ್ ಮಾಡ್ಬೇಕು. ಬರ್ತಾವಿಲ್ಲ ಡೌಟ್, ಮಳೆ ಆಗ್ತೈತಿ ಆತತ್ತಿಕೋ ಹೋದು.
ನನಗೆ ಅನ್ಸಿದ್ದು ಹೇಳೇನ್ರಿ ಅಂತ ಬಂದ್ರ ಬೆಟ್ಟ ಹೋದ್ರೆ ಟಾಟಾ.
ಹ್ಞೂ, ಹಂಗೇನು ಆಗುದಿಲ್ಲ, ಎಲ್ರಿ ಅಷ್ಟು ಆತದ.
ನಿನ್ ಜನ್ಮಕ್ಕೆ ಹೋಗೋ.
ಆ ಥರ ಮತ್ತ್ ಏನೈತ್ರಿ, ಆ ಥರ ತಪ್ಪಾಗಿರ್ತಾವ ಬೆಳೆ ಹಾನಿ ಅಂತ ಹೇಳಿತ್ಲೆ ಹಿಂಗೇನ್ರೆ ರೈತರಿಗೆ ಸರ್ಕಾರದ ಕಡೆ ಅಂದ್ರೆ ಏನಾರೇ ಇರ್ಬೇಕು ಹಂಗೆ.
ಯಾವಾರ ಒಮ್ಮೆ ಆತೈತಿ. ಕರ್ನಾಟಕದಾಗ ಐತೆ ಅದ, ಇಲ್ಲಿ ಮಹಾರಾಷ್ಟ್ರದಾಗಿಲ್ಲ.
ಹಂಗೇನ್ರ ಇದ್ರ ಬೆಸ್ಟ್ ರೀ. ಕರ್ನಾಟಕದವ್ರ ಮನಸ್ಸು ಚಲೋ ಬಾಳ್ರಿ, ಅದಕ್ಕೆ ಇಂಥವೆಲ್ಲ ಒಳ್ಳೆ ಕೆಲಸ ಮಾಡ್ತಾರೆ. ಮಹಾರಾಷ್ಟ್ರದ ಏನು ಕೆಟ್ಟನತ್ತಿಲ್ಲ, ಅವರು ಬೇಕ್ರಿ ನಮಗೆ. ಯಾಕಂದ್ರೆ ಟೂರ ಟ್ರಾವೆಲ್ಸ್ ಎಲ್ಲ ಮಾಡ್ತಿರ್ತೀವಿ. ಸಾಕ್ರಿ ಗೈಸ್, ಇನ್ಕತನ ಮಾತಾಡಿದ್ದ ಅವ್ರ ಹೊಲದಾಗ ದ್ರಾಕ್ಷಿ ಹೆಂಗೈತಿ ಏನೈತಿ ಕ್ಲಿಪ್ಸ್ಗಳು ನೋಡ್ಕೊಂಬರ್ರಿ. ಅದೆಲ್ಲ ಇರಲಿ ಮಾಮ. ಮತ್ತು ಈಗ ಹಿಂಗೆ ದ್ರಾಕ್ಷಿ ಅದು ಎಷ್ಟು ತಿಂಗಳಿಗೊಮ್ಮೆ ಬೆಳಿಬೋದು ಇದನ್ನ, ಎಷ್ಟು ವರ್ಷಕ್ಕೊಮ್ಮೆ ಪೀಕು, ಹೆಂಗೆ ಏನಿದು?
ಏ ವರ್ಷಕ್ಕೊಮ್ಮೆ. ಹ್ಞೂ, ವರ್ಷ ಹ್ಞೂ ಒಂದು ವರ್ಷ ಇಟ್ಟು ಮಾಡ್ಬೇಕು.
ವರ್ಷಕ್ಕೊಮ್ಮೆ ಇದೆ, ಒಂದು ವರ್ಷ ವೇಟ್ ಮಾಡ್ಬೇಕನ್ ಇದಕ್ಕೂ. ದ್ರಾಕ್ಷಿ ಅದು ಬಂದ್ರೆ ಮತ್ತು ಪೌಣ್ಯಾರ ಪಂಕ್ಯಾರ ಭಾಳ ಬರ್ತಿರ್ಬೇಕಲ್ಲ.
ಅವು ಹೇಳೋ ಹಂಗಿಲ್ಲ, ಕುಡ್ಲಿಲ್ಲ ಅಂದ್ರೆ ಮತ್ತೆ ಸಿಟ್ಟು ಮಾಡ್ಕೋತಾರೋ, ಕೊಡಬೇಕಾದತ್ತಿ.
ಹಾಂ ಹಾಂ ನಾನು ಎರಡು ಬಾಕ್ಸ್ ತಂದೇನಿ, ಮತ್ತೆ ಕೊಡ್ಲಿಲ್ಲ ಅಂದ್ರೆ ಬ್ಯಾರೆನೇ ಐತಿ.
ಏ ನಾಲ್ಕು ಬಾಕ್ಸ್ ಒಯ್, ಎರಡು ಬಾಕ್ಸ್ ಹಾಕ್ಲಿಕ್ಕಂಬ ಬಿಟ್ಟಿ ಒಯ್.
ಇದನ್ನೆಲ್ಲ ಹಾಕಲ್ಲ ಮತ್ತು ನಾ.
ನಾಲ್ಕು ಬಾಕ್ಸ್ ತಂದು ಇಟ್ಟಿನಿ ಈಗ ಆಲ್ರೆಡಿ, ನೀವು ತರ್ತಿರಲ್ಲ ಗೊತ್ತಾತ.
ಸುಮಾರು ಗೈಸ, ನಮ್ಮ ದೋಸ್ತಿ ಹಿಂಗೈತಿ ನೋಡ್ರಿ.
ಅರ್ಥ ಆಯಿತು ಅನಿಸುತ್ತೆ.
ಅಲ್ಲೈತ್ಲೆ ತೋರಿಸ್ನ ಇಲ್ಲ ಅದನ್ನ.
ಹೊಂಡ ಐತಿ ಈಗ ಕರೆಂಟ ಕರೆಂಟ್ ಹಾಕ್ತಾರನ ನೈಟ್ ಮುಂಜಾನೆ ತ್ರೀ ಪೀಸ್ ಅಂದ್ರೆ ಹೆಂಗ?
ಹಾಂ, ಒಂದೈತಿ, ಕರೆಂಟ್ ಐತಿ. ಹ್ಞೂ, ಕರೆಂಟ್ ನೈಟ್ ಮುಂಜಾನೆ ತ್ರಿಪೀಸ್. ತ್ರಿಪೀಸ್ ಅಂದ್ರೆ ನನಗೂ ಅಷ್ಟೊಂದು ಏನು ಗೊತ್ತಿಲ್ಲ, ಅದೆಲ್ಲ ಗೊತ್ತು.
ಹಾಂ,
ನಾವು ಇಲ್ಲಿ ಸಿಂಗಲ್ಲ ತ್ರಿಪೀಸ್ ಅಂತಂದು ಎರಡೇನು ಇರ್ತಾವೆ.
ನನಗೆ ಏನು ಖುಷಿ ಆತು ಗೊತ್ತೇನ, ಒಂದು ಕರೆಕ್ಟ್ ಹೇಳತ್ತೀವೋ ಸುಳ್ಳು ಹೇಳತ್ತೀವೋ ನನಗೂ ಏನೋ ಒಂದು ಐಡಿಯಾ ಇಲ್ಲ ಇದ್ರ ಬಗ್ಗೆ. ಇನ್ನೊಂದು ಏನಪ್ಪ ಅಂದ್ರೆ ಇಟ್ಟರೆ ತಿಳ್ಕೊಂಡಿಲ್ಲ ನಮ್ಮ ಜೊತೆ ಇದ್ದತ್ ಹೇಳಿ ನನಗೊಂದು ಖುಷಿ. ಮತ್ತು ನಮ್ಮ ಜೊತೆನೇ ಜಮ್ಕಂಡಾಗ ಇರ್ತಿದ್ಲೆ ಇಪ್ಪತ್ನಾಲ್ಕು ತಾಸು, ಇದೆಲ್ಲ ಯಾವಾಗ ತಿಳ್ಕೊಂಡು?
ನಾ ಹೇಳಿದೆಲ್ಲ ಕರೆಕ್ಟ್ ಐತಿ. ಮತ್ತು ಇಲ್ಲಿ ಒಂದೊಂದು ತಿಂಗಳು ಎರಡು ತಿಂಗಳು ಬಂದಿರ್ತನಲ್ಲ.
ಹ್ಞೂ ಅವಾಗೆಲ್ಲ ತಿಳ್ಕೊಂಡ್ರಿ ಗಾಯ್ಸ್. ಒಂದು ತಿಂಗಳು ಆತ್ರಿ ಹೆಚ್ಚು ಕಮ್ಮಿ ನಮ್ಮ ರೂಮ್ ಬಿಟ್ಟೀಗ. ಏನೇ ಬರುವ ಅಲ್ಲಿ ಊರಿಗೆ ಇನ್ನೊಂದು ಮೂರು ದಿನದಾಗ ಬರ್ತಾನೆ ರೀ.
ಹೌದು.
ಅಸ್ಲಿ ಆಟ ಅವಾಗ ಶುರು.
ಚಲೋ ಭೈ.
ಗೈಸ್ ಶಿವು ಇನ್ನೊಂದು ಸಣ್ಣ ನಾಯಿ ತಂದನತೆ, ದೊಡ್ಡ ನಾಯಿ ಬಿಟ್ಟಾನ್ರಿ. ಆ ದೊಡ್ಡ ನಾಯಿ ನೆನಪು ಮಾಡಾಕರೆ ವಾಪಸ್ ಬರಬಸ್ ಬರತೈತಿ. ಅದು ಎಲ್ಲೈತಿ ನೋಡ್ರಿ ಗೈಸ್ ದೊಡ್ಡ ನಾಯಿ. ತಮ್ಮ ಇಲ್ಲಿ ನೋಡಿಲ್ಲ, ಇವತ್ತು ರಾತ್ರಿ ಬೌ ಬೌ ಬಿರಿಯಾನಿನ ಮತ್ತು ಸೋಮ್ ಇದ್ದಿ ಬಾಳೆ ಚಲೋ ಆಕತಿ.
ಥು, ನಿನ್ ಜನ್ಮಕ್ಕೆ ಹೋಗು.
ನಾ ಏನು ಅನ್ಸೋದಿಲ್ಲ ಗೈಸ್. ಸಮಯದ್ರಿ. Hello hi ಅಣ್ಣ, ಇದನ್ನ ಇಲ್ಲಿ ಶಿವ ಅಣ್ಣಗಳ ಊರಿಗೆ ಬಂದಿದ್ದೀವಿ ರೀ, ವಿಡಿಯೋ ಮಾಡತ್ತಿದ್ದೀವಿ ರೀ.
ಏನ್ ಮಾಡತ್ತಿಪ್ಪ ನಾ?
ಕರೀದ್ರ ಆಚೆ ಕೊಟ್ಟಾನು.
ಅದು ಲೈವ್ ಚಾಲೂ ಐತ್ರಿ, ನಿಮ್ಮ ಜೊತೆ ಹಂಗೆ ಮಾತಾಡತ್ತೀವಿ ರೀ.
ಯಾಶು
ಯಪ್ಪ ಯಾ ಶಿವ ಆತ
ಹ್ಮ್ ಗೆಜ್ಜೆ ಹಾಕೋ ಮನಿಗೆ, ಗೆಜ್ಜೆ ಹಾಕೋ ಮನಿಗೆ
ಶಿವ ಯಾರಂದ್ರೆ ಏನು ಹೇಳಿ ಬ್ರೋ ನಿಂಗೆ? ಹಾಂ ಹಾಂ ಮತ್ತೆ
ಏ ಉಗಾಂಡ ಏ
ಬೀಳೂರು. ಏ ಫೋನ್ ಎತ್ತು ಏನು ಎಂ ಪಾಕೆಟ್ ಮಾತ ಬಿದ್ದೈತಿ ಇವತ್ತ
ಏ ನೋಡಿ ಗೈಸ್ ಸಮ್ಯದ
ಹಾ
ಇಲ್ಲ
ಎಂ ಪಾಕೆಟ್ದು.
ಗೈಸ್
ಹೋತ್ ನಿಮ್ಮ ಅಪ್ಪಂದ ಏಳು ಎಕರೆ ಬತ್ತಾಟ್ ಹಿಡಿದು ಮಾರ್ತಿ ಮತ್ ಸುಮ್ಮ.
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಸಮ್ಯದ್ ನೋಡ್ರಿ, ಊರಿಗೆ ಹೋಗ್ಯಾನ ಹೋಗ್ಯಾನ. ಏ ಶಿವ ಶಿವ ಫೋನ್ ಹಚ್ಚ, ಶಿವನ ಹೊಲಕ್ಕೆ ಬಂದಾನೆ ಅಂತ ಹೇಳ್ತೇನ್ರಿ. ಯಾ ಶಿವ ಅತ್ರಿ ಏನೋ
ಏ ಎಷ್ಟ್ ಮಂದಿ ನಾರ್ಯಾವ ಶಿವ ತಿಸ್ರದವ್ರ
ಅಂದ್ರೆ ಏನೋ ಸಮಯದತ್ ಭಾಳ. ಏ ಆ ಥರ ಸಮಯದ ಫೋನ್ ಇಡೋ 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 ಫೋನ್ ಇಡೋ, ವಿಡಿಯೋ ಮಾಡತ್ತೀವಿ ಇಡ.
ಯಾರ್ಯಾರು ಹೋಗ್ಯಾರು?
ನಾ ಶಿವ ಅದೀವಿ, ಫೋನ್ ವಿಡಿಯೋ ಮಾಡತ್ತೀವಿ ಇಡು.
ಮತ್ತಾರು ಹೋಗ್ಯಾರಿ?
ಗೈಸ್ ಬರೇ ತಲಿ ತಿನ್ನಾಗ ಬರೇ ಇವಂಗೆಲ್ಲ ಹೇಳ್ಬೇಕ್ರಿ, ಹೆಂಗೆ ಹೆಂಗೆ ಬಂದೀವಿ, ಏನೇನ ಎಲ್ಲಿದೀವಿ ಏನ ಎಲ್ಲ ಹೇಳ್ಬೇಕು.
ಸಂಬಂಧ.
ಬರೇ ಪಾಲ್ತು ಕೂತ್ ಮನ್ಯಾಗ ಕೆಲ್ಸ ಇರಲ್ಲ. ಅಲ್ಲಿ ಮಾವಿನ ಗಿಡ ತಳಗ್ ಕೂತಿರ್ತಾನ್ರಿ. ಈಗ ಬಿಸಿಲಲ್ಲ ಹೊರಗೆ ಬಿದ್ದಿರ್ತಾನು, ಮತ್ತೇನ ದಗದ ಇಡ ಫೋನ್ ಇಡ. ಕೃಷಿ ಹೊಂಡಿದ ಸಾವಕಾಶ ಸೇರ್ಸು, ನೀ ಬಿದ್ದೆ ಅಂದ್ರೆ ಮತ್ತೆ ಒಯ್ದು ಜಡ ಐತಿ ನಮಗೆ. ಈ ಥರ ಹೊಲ ಐತಿ, ಈ ಥರ ಕೃಷಿ ಹೊಂಡ ಐತಿ, ಇಂಥ ದೋಸ್ತರದೀವಿ. ಇದನ್ ಬಿಟ್ಟು ನಿನಗೇನು ಬೇಕೋ ಜೀವನದಾಗ ನೆಮ್ಮದಿ ಇದೀನಿ.
ಜೀವನದಾಗ ನೆಮ್ಮದಿ
ಅವ್ ಎರಡು ಮೊದಲು ಎರಡು ಏನ್ಲಿ ಅದಕ್ಕೆ ಓಕೆ ತಾನ, ಆಮ್ಯಾಗ ನಾ ಅದೇನಿಲ್ಲ ಇದಕ್ಕೆ ಓಕೆ ನಾವು. ಹೊಲ ಐತಿ, ಕೃಷಿ ಹೊಂಡ ಐತಿ. ಇಲ್ಲಿ ನೀವು ಇನ್ನೊಂದು ಮೀನು ಸಾಕಾಣಿಕೆನೂ ಮಾಡ್ಬೋದ್ಲಾ?
ಮಾಡ್ಬೋದ್ಲ, ಮಾಡ್ಬೋದು ಮಾಡ್ಬೋದು, ಆದ್ರೆ ಮಾಡಲ್ಲ ಯಾರು ಅಷ್ಟು ಅದನ್ನ ರಿಸ್ಕ್ ತಗೋದಿಲ್ಲ ಅದ್ರ.
ಮೀನು ಸಾಕಾಣಿಕೆ ಆತ್ರಾಗೇನೋ ಮೀನು ಸಾಕಾಣಿಕೆ ಒಳಗೂ ರಿಸ್ಕ್ ಐತೇನ?
ಪಕ್ಷಿಗಳ ಇದಕ್ಕೆ ಮ್ಯಾಗ ಇದನ್ನ ಜಾಗಿ ಹಾಕೋದು, ಫುಡ್ ಹಾಕೋದು, ಮತ್ತು ಅದ್ರನ್ನ ತೆಗೀದು ಎಲ್ಲ ಐತಿ.
ಹ್ಞೂ ಹಾವಿನ ಕಾಟ ಜಾಸ್ತಿ ಏನ?
ಹಾ ಇಲ್ಲೆಲ್ಲ ಹಾವು ಅದಾವ ಇದ್ರೊಳಗೆ ಈಗ ಹಾವ.
ಓಕೆ I C.
ಅಲ್ಲೊಂದು ರಾಜರ ಬೀದಿ ಇದೆ, ನೀನು ಅಲ್ಲಿಂದ ತೇರಲ್ಲಿ ಏರಿ ಬಂದೆ. ಇಲ್ಲೊಂದು ಹೃದಯ ಕೋಟೆ ಇದೆ, ಇಲ್ಲಿ ಎಂತೆಂತ ಕನಸು ಕಾವಲಿದೆ. ಎಲ್ಲ ಕಾವಲು ದಾಟಿದ ಚೋರಿಯು ನೀನೇನಾ?
ಇದನ್ನೆಲ್ಲ ನೋಡಿದಾಗ ನನಗೆ ಒಂದು ಅನ್ಸೋದು ಏನಪ್ಪಾ ಅಂದ್ರ, ನಮ್ಮ ಹೊಯ್ಸಳದವ್ರಿಗೂ ನೆಮ್ಮದಿ ಇಲ್ರಿ, ಈ ತರ ಮಡ್ಡಿ ಪ್ರದೇಶದಲ್ಲಿರುವಂತಹ ಮಂದಿಗೂ ನೆಮ್ಮದಿ ಇಲ್ಲ, ರೈತರಿಗೆ ಎನ್ಸ್ಬಿಡ್ತ್ರಿ. ಯಾಕಪ್ಪ ಅಂದ್ರೆ ಇಲ್ಲಿ ನೀರಿನ ಸಮಸ್ಯೆ. ನಮ್ಮ ಸೈಡ್ ಹೊಯ್ಸಳ ಮಂದಿಗೆ ಹೆಂಗಪ್ಪ ಅಂದ್ರ ಒಮ್ಮೊಮ್ಮೆ ನೀರ ಜಾಸ್ತಿಯಾಗಿ ಪ್ರಾಬ್ಲಮ್ ಆಕತಿ. ಒಮ್ಮೊಮ್ಮೆ ಅತಿ ಹೆಚ್ಚು ಬಂದ್ಬಿಡ್ತೈತ್ರಿ ನೀರು ನಮ್ಮ ಸೈಡ್. ಒಮ್ಮೊಮ್ಮೆ ಅಕ್ಕ ಮಡ್ಡಿ ಪ್ರದೇಶ ಮಂದಿಗೆ ಪಾಪ ನೀರಿನ ಸಮಸ್ಯೆ ಭಾಳ ಐತ್ರಿ. ಇಷ್ಟೆಲ್ಲ ವಿಡಿಯೋ ಮಾಡಿ ನನಗೆ ಏನು ಅನ್ಸಿತ್ತಪ್ಪ ಅಂದ್ರೆ, ರೈತರಿಗೆ ಬೆಳೆ ಹಾನಿ ಅದು ಅದು ಅಂದ್ರೆ ಆಕಸ್ಮಿಕವಾಗಿ ಸರ್ಕಾರದ ಕಡೆಯಿಂದ ಸಪೋರ್ಟ್ ಇರ್ಬೇಕ್ರಿ ಗೈಸ್. ಅವೆಲ್ಲ ಏನೇನು ಅದ್ರದ್ದು ಎಕ್ಸ್ಪೆನ್ಸಿವ್ ಖರ್ಚಾಗಿರ್ತೈತಿಲ್ಲ, ಸ್ವಲ್ಪ ಸರ್ಕಾರ ಸ್ವಲ್ಪ ಆದ್ರೂ ಧನ ಸಹಾಯ ಮಾಡಿ ಅವ್ರಿಗೆ ಸಾಲ ಮನ್ನಾ ಅದು ಮಾಡ್ಬೇಕು. ಅಂದಾಗ ರೈತರ ಪರಿಸ್ಥಿತಿ ಒಂದು ಲೆವೆಲಿಗೆ ಬರ್ತೈತಿ. ಈಗೂ ಒಂದು ಲೆವೆಲ್ ಅದ ರೈತರ. ರೈತರ ಅಂದ್ರನ ಹಗರಲ್ಲ.
ಹ್ಞೂ
ಎಲ್ಲರೂ ಕೂಡ ಹೋದ್ಸಲೇ ಒಬ್ರು ರೈತರು ವಿಡಿಯೋ ಮಾಡಿದಾಗ ಸಿಕ್ಕಾಪಟ್ಟೆ ಸಪೋರ್ಟ್ ತೋರಿಸಿದ್ರಿ ಗೈಸ್. ಇನ್ನು ಮ್ಯಾಗಿಂದ ರೈತರ ಕಂಟೆಂಟ್ ಬರ್ತಾನೆ ಇರ್ತಾವ್ರಿ. ಯಾಕಪ್ಪ ಅಂದ್ರೆ ಒಮ್ಮೆ ದೊಡ್ಡದ ದೊಡ್ಡ ಪ್ರಮಾಣ ಒಳಗೆ ರೈತರನ್ನ ತೋರ್ಸಕ್ ನನಗೆ ಆಗಂಗಿಲ್ರಿ. ಯಾಕಂದ್ರೆ ಸಣ್ಣ ಸಣ್ಣವರಿಂದ ದೊಡ್ಡವ್ರ ತನ ಹೋಗುಣ್ರಿ. ಇಂತಿಂಥ ರೈತರಿಂದ ದೊಡ್ಡ ದೊಡ್ಡ ರೈತರ, ದೊಡ್ಡ ದೊಡ್ಡ ರೈತರ ಅಂದ್ರೆ ಹೆಂಗಪ್ಪ ಅಂದ್ರೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಿರ್ತಾರಲ್ಲ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡ ಅಂಥವ್ರ ತಕೆಲ್ಲ ನೆಕ್ಸ್ಟ್ ಮಾಡೋಣ ಅಂತ್ರಿ.
ಪ್ರತಿಯೊಂದಕ್ಕೊಂದ್ಸಲ ಹಿಂಗಾದ್ರ ರೈತರ ರಾಜನ
ನೀವ್ ಯಾಕೆ ಮಣಕ್ ಮಾಡಂಗಿಲ್ಲ?
ಮಣಕ್ ಮಾಡಲ್ಲ.
ಅದೇ ಎದಕ್ಕೆ
ಅದು ಏನು ಭಾಳ ಜಂಜಾಟ ಐತೆ ಅದರದ್ದು ಅದರದ್ದು ಒಯ್ದು ಹಾಕೋದು, ಸೆಡ್ ಹೊಡಿದು, ಅದ್ರೊಳಗೆ ಹಾಕೋದು ಇಲ್ಲ ಆಗೋದಿಲ್ಲ.
ಜಂಜಾಟ ಭಾಳ ಐತಿ ಅದ್ರದ್ದು. ರ್ಯಾಕಿಗೆ ಹಾಕೋದು ಇಲ್ಲ, ಅದ್ರದ್ದೇನು ಲುಕ್ಸಾನ್ ಇಲ್ಲ.
ಮನಕ್ ಹೆಂಗಾದ್ರೂ ಮಣಕ್ ನುಕ್ಸಾನ್ ಆಗಲ್ಲ. ಈಗ ಒಂದು ಕೆ ಜಿ ಇದು ಐದುನೂರ ಹನ್ನೊಂದು ರೂಪಾಯಿ ಮಾರೈತಿ ಒಂದು ಕೆ ಜಿ ಮನಕ್.
ಪಾಪ ಎಲ್ಲ ಓಕೆ. ಈ ಥರ ಹಿಂಗೆ ಈ ಥರ ಈಗ ಆಗ್ಯಾಲ್ಲ ದ್ರಾಕ್ಷಿ ಹಿಂಗೆ ಹಿಂಗೆ ಯಾಕೆ ಅಕ್ಕಾವು?
ಯಾಕೆ ಆಗ್ತಾವ ನನಗೂ ಗೊತ್ತಿಲ್ಲ, ಆದ್ರೆ ಇದಕ್ಕೆ ಗಂಡಕಾಳ ಅದ ಅಂತಾರು. ನನಗೂ ಅಷ್ಟೊಂದು ನಾಲೆಜ್ ಇಲ್ಲ ಇದ್ರ.
ಗಂಡಗಾಳ ಏನು ರೋಗ ಬೀಳ್ತಾವೋ ಆ ಥರ?
ಏ ಇಲ್ಲ ಇಲ್ಲ ಇಲ್ಲ, ನೀರು ನೀರು ಬಿಟ್ಟು ಐತಿಕೋ ಈ ಈ ಥರ ಇದ್ದಿದ್ದು ಹಿಂಗಾತಾವ.
ಹಾಂ ಹ್ಞೂ ಹ್ಞೂ ಓಕೆ ಗೈಸ್, ಬರೀ ಸಾಲಿ ಕಲಿತೀವಿ, ತಿರುಗಾಡ್ತೀವಿ, ಎಲ್ಲೋ ಎಲ್ಲೋ ಓದಾಕತ್ ಹೇಳಿ ರೂಮ್ ಮಾಡ್ತೀವಿ, ಇದೆಲ್ಲ ಓಕೆ ರೀ. ಬಟ್ ಈ ಥರ ನಾಲೆಜ್ ಇರ್ಬೇಕ್ರಿ. ಹೊಲದಾಗ ಹೊಲದ ತಮ್ಮ ಹೊಲ ಮತ್ತು ಅವ್ರ ಊರಿನ ಸೈಡ್ ಏನೇನು ಬೆಳಿತಾರ, ಬೆಳೆಗೆ ಏನೇನು ಪ್ರಾಬ್ಲಮ್ಸ್ ಇರ್ತಾವ ಅಂತ ಹೇಳಿತ್ಲೆ ಈ ಥರ ಎಲ್ಲ ನಾಲೆಜ್ ಇದ್ರನ ಈ ಮುಂದಿಂದ ನಮ್ಮ ರೈತರೈತ್ಲೆ ಟಾಪ್ ಮಾಡಲ್ದಾಗ ಹೋಗ್ತಾರ್ರಿ.
ಗಿಡವಾಗ
ಏಯ್ ನಿಮ್ದ ನಾಯಿ ಏ ಏ ನಾಯಿ ರೀ ಯಾರತ್ತಾರೋ ಇದಕ್ಕ?
ಬಾರ ಇಲ್ಲಿ, ಥು, ಏನ್ ದೊಡ್ಡ ಅನಿಲ್ ಕುಂಬ್ಳೆ ಇವನು.
ಗೈಸ್ ಶಿವಾಗಳು ನಾಯಿ ನೋಡ್ರಿ ಹೆಂಗೆ ಮಾಡ್ತೈತಿ. ಗೈಸ್ ಶಿವಾಗಳು ನಾಯಿ ರೀ ಇದು. ಫುಲ್ ವಿಡಿಯೋ ತೊಗೊಂಡು ಮುಂದೆ ಹೋದ್ರೂ
ನಿನ್ ಜನ್ಮಕ್ಕೆ ಹೋಗೋ.
ಇವ್ರ ನಾಯಿ ಸುಮ್ಮ ಮಕ್ಕೊಂದೈತಿ. ಏರಿ ಲಪಡ ಮಾಡೋಣ, ಲಪಡ ಸ್ಟಾರ್ಟ್. Hello hi.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಈ ತಂದಿದ್ದೆಲ್ಲ ಶಿಟ್ಟಾಗೈತೆ ಅದು.
ಒಂದು ಇನ್ನೊಂದು ಐದು ನಡ್ರಿ ಸಣ್ಣ.
ತಿಳ್ಕೊಂಬ ಶಟ್ಕೊಂಡೈತಿ ಪಾಪ, ಕೇರ್ ಮಾಡುವ ಅಲ್ಲಿ.
ಹ್ಞೂ ಹಿಂಗೆ ಕೇರ್ ನೀವು ಯಾಕೆ ಮಾಡ್ತೀರಿ? ಹೊಸಾದ್ ಬತ್ರ ಹಳಿದ ಮರ್ಯಾವ್ರಲ್ಲ ನೀವು.
ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ಕಟ್ ಮಾಡಾಕದ್ರು ಇದ್ರೆ ಕರಿತಿ ಬೇರೆ, ನಮ್ಮ ಪೇಮೆಂಟ್ದಾಗ ಬರ್ತೀವಿ ನಾವು.
ಬರ್ರಿ, ದಿನಕ್ಕೆ ಸಾವಿರ ರೂಪಾಯಿ ಕೊಡ್ತೀವಿ.
ದಿನ ಸಾವಿರ ರೂಪಾಯಿ, ಒಂದು ತಿಂಗಳಿಗೆ ಮೂವತ್ತು ಸಾವಿರ, ಒಂದು ವರ್ಷಗಟ್ಲೆ ಇಟ್ಕೋತೇನ
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಬರೀ ಕಟ್ಟ ಮಾಡ್ದನ.
ಹ್ಞೂ.
ಅರ್ಥ ಆಯಿತು ಅನಿಸುತ್ತೆ.
ಗೈಸ್ ಇಷ್ಟ ಆಗಿತ್ತು ರೀ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮತ್ತು ಕಮೆಂಟ್ ಮಾಡೋದು ಮರಿಬೇಡ್ರಿ. ವಿಡಿಯೋ ಹೆಂಗಾಗೈತಿ ಕಮೆಂಟ್ ಸೆಕ್ಷನ್ ಅಂತ ತಿಳಿಸ್ರಿ. ನೀವು ಮಾಡೋ ಒಂದು ಕಮೆಂಟ್ದಿಂದ ಇನ್ನೊಂದು ಹತ್ತು ಜನಕ್ಕೆ ನಮ್ಮ ವಿಡಿಯೋ ರೀಚ್ ಆಕತಿ. ಅದು ಅಷ್ಟೇ ಅಲ್ಲದೆ ಏನೈತಿ ನಮಗೂ ಗೊತ್ತಾಕತ್ರಿ ನಾವು ಏನು ತಪ್ಪು ಮಾಡ್ತಿರ್ತೀವೋ, ನಾವು ಏನೇನು ಮಾತಾಡ್ಬೇಕಿನ್ನು ಅದನ್ನೆಲ್ಲ ಸ್ವಲ್ಪ ಹೇಳ್ರಿ ಕಮೆಂಟ್ ಸೆಕ್ಷನ್ಯಾಗ ಗೊತ್ತಾಕತಿ. ಸೊ ಸಿಗೋಣಂತ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟಾಟಾ ಬಾಯ್, ಟೇಕ್ ಕೇರ್, ಆರಾಮಿರಿ ಗೈಸ್. ಶಿವನ್ ಥರ.
ನಂತರ ಯಾಕು?
ಮತ್ತೆ ಸಿ ಮತ್ತೆ ಭೇಟಿಯಾಗೋಣ.
ಜಮಖಂಡಿಯಲ್ಲಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.